ಡಾಕ್ಟ್ರೇ, ಹೇರ್ ಲಾಸ್ಗೆ, ಬಾಲ್ಡ್ನೆಸ್ಗೆ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ತೊಗೋಬೇಕಾ? ನಾನೊಬ್ಬರು ಡಾಕ್ಟರ್ ಹತ್ರ ಹೋಗಿದ್ದೆ, ಅವ್ರು ಹೇಳಿದ್ರು ನೀವು ಯಾವತ್ತಿಗೂ ಎಷ್ಟು ದಿನ ಆದರೂ ತೊಗೋತಾನೇ ಇರಬೇಕು, ಅದಕ್ಕೆ ನಾನು ಬಿಟ್ಬಿಟ್ಟೆ. ಈ ತರಹ ಪೇಷಂಟ್ಸು ನಮಗೆ ತುಂಬ ಬರ್ತಾರೆ. ಕಂಪ್ಲೀಟ್ ಹೊಟ್ಟೋಗಿರುತ್ತೆ, ಸ್ಟೇಜ್ ಸೆವೆನ್ ಹೊಟ್ಟೋಗಿರ್ತಾರೆ. ಯಾಕೆ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದರೆ, ಅಯ್ಯೋ ಡಾಕ್ಟ್ರೇ ಇಲ್ಲ ಲೈಫ್ ಲಾಂಗ್ ತೊಗೋಬೇಕಂತೆ, ತೊಗೊಳಕ್ಕಾಗಲ್ಲ ಅಂತ ಬಿಟ್ಬಿಟ್ಟೆ. ಇದರಲ್ಲಿ ನಿಜ ಇದೆಯಾ? ಈ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಚರ್ಮರೋಗ ಹಾಗೂ ಕೂದಲು ಕಸಿ ತಜ್ಞ, Venkat Centre for Skin E N T Plastic Surgery, Vijayanagar, Banashankari, Cunningham Road, Bangalore. ಬಾಲ್ಡ್ನೆಸ್ಗೆ treatment ಎಷ್ಟು ದಿವಸ ತೊಗೋಬೇಕು, ಲೈಫ್ ಲಾಂಗ್ ತೊಗೋಬೇಕಾ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ರೆ ನಾವೊಂದು ಮೂರ್ನಾಲ್ಕು ವಿಷಯನ ಎಕ್ಸಾಮಿನ್ ಮಾಡಬೇಕು. ಅದಕ್ಕೆ ಕಾಸ್ ಏನು, ಅದರದ್ದು ಪ್ರೋಸೆಸ್ ಏನು, ಪ್ರೋಗ್ರೆಸ್ ಹೇಗೆ, ಪೇಷಂಟ್ಗೆ, ಮೈಂಡ್ಗೆ, ಆ್ಯಟಿಟ್ಯೂಡ್ಗೆ, ಸೊಸೈಷಿಯಲ್ ರಿಕ್ವೈರ್ಮೆಂಟ್ಸ್ಗೆ ಅವಶ್ಯಕತೆ ಏನು, ಬೇರೆ ಫ್ಯಾಕ್ಟರ್ಸು, ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್, ಅವುಗಳ ಇನ್ಫ್ಲೂಯೆನ್ಸ್ ಏನು, ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಈ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಬೇಕು. ಈಗ ಇದು ಒಂದು ಜೆನೆಟಿಕ್ ಪ್ರಾಬ್ಲಮ್ಮು, ಒಳಗಡೆಯಿಂದ ಬರುವಂಥದ್ದು. ಅದರಿಂದ ವೀಕ್ನೆಸ್ ಬರುತ್ತೆ ಕೂದಲಲ್ಲಿ, ಕೂದಲು ಬೆಳೆಯಕ್ಕೆ ಶಕ್ತಿ ಇಲ್ಲ. ಗಂಡಸ್ರಿಗೆ ಮಾತ್ರ ಬರುತ್ತೆ, ಹೆಂಗಸ್ರಿಗೆ ಅಷ್ಟಾಗಿ ಬರಲ್ಲ. ಇದು ನಿಜ. ಆದರೆ ಇದೊಂದೇ ನಿಜ ಅಲ್ಲ. ಅನುವಂಶೀಯ ಆದರೂ, ಜೆನೆಟಿಕ್ ಆದರೂ ಎಲ್ಲರಿಗೂ ಒಂದೇ ಥರ ಬರಲ್ಲ. ಇದರದ್ದು ಪ್ರೋಗ್ರೆಸ್ಸು ಕೆಲವರಿಗೆ ಮುಂದ್ಗಡೆ ಮಾತ್ರ ಆಗತ್ತೆ, ಹಿಂದ್ಗಡೆ ಎಷ್ಟು ದಿವಸ ಆದರೂ ಹೋಗೋದೇ ಇಲ್ಲ. ಅಂಥವ್ರಿಗೆ ನಾವು ಮುಂದ್ಗಡೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ್ಮೇಲೆ ಹಿಂದ್ಗಡೆ ಅವರು ಟ್ರೀಟ್ಮೆಂಟ್ ತೊಗೊಳ್ದಿದ್ರು ಅವ್ರಿಗೆ ಬೀಳಲ್ಲ. ಸೊ ಅಂಥವ್ರಿಗೆ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅಂತ ಬರಲ್ಲ. ಇನ್ನು ಕೆಲವ್ರಿಗೆ ಒಂದು ಸ್ಟೇಜ್ ತನಕ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಡುತ್ತೆ, ಇಲ್ಲಿ ಹಿಂದ್ಗಡೆ ಮಾತ್ರ ಇರುತ್ತೆ, ಇಲ್ಲಿ ಹೋಗೋದೇ ಇಲ್ಲ. ಅವ್ರಿಗೂ ಹಾಗೇನೆ ಲಿಮಿಟೆಡ್ ಟ್ರೀಟ್ಮೆಂಟ್ ಸಾಕಾಗ್ಬೋದು. ಇನ್ನು ಕೆಲವರಿಗೆ ಅದರ ಪ್ರೋಗ್ರೆಸ್ಸು ಕೆಲವು ದಿವಸ ಪ್ರೋಗ್ರೆಸ್ ಆಗುತ್ತೆ, ಇನ್ನು ಸ್ಟೇಬಲ್ ಆಗುತ್ತೆ, ಮತ್ತೆ ಪ್ರೋಗ್ರೆಸ್ ಆಗುತ್ತೆ, ಮತ್ತೆ ಸ್ಟೇಬಲ್ ಆಗುತ್ತೆ. ಇಂಥವ್ರಿಗೆ ಪೀರಿಯಾಡಿಕ್ ಟ್ರೀಟ್ಮೆಂಟೇ ಸಾಕಾಗ್ಬೋದು. ಇನ್ನು ಕೆಲವರಿಗೆ ಬೇರೆ factors, stress, dietary deficiency, obesity, ದಪ್ಪ ಇರೋದು, ಲ್ಯಾಕ್ ಆಫ್ ಸ್ಲೀಪ್, ಸ್ಮೋಕಿಂಗ್, ಈ ಥರ ಫ್ಯಾಕ್ಟರ್ಸಿಂದ hair loss ಜಾಸ್ತಿ ಆಗುತ್ತೆ. ಇಂಥವ್ರಿಗೆ ಇವೆಲ್ಲ ಕಂಟ್ರೋಲ್ ಮಾಡಿದ್ರೆ ಮೆಡಿಸಿನ್ಸ್ ಅವಶ್ಯಕತೆ ಕಡಿಮೆ ಆಗ್ಬೋದು.
ಇದರ ಅರ್ಥ ಏನು? ಇದರ ಅರ್ಥ ಎಲ್ರಿಗೂ ಒಂದೇ ತರಹ ಅಲ್ಲ. ಹಾಗಾಗಿ ಯಾರುವೇ ನಾವು ಲೈಫ್ ಲಾಂಗ್ ತಗೊಳ್ಬೇಕು ಹಾಗಂತ ಹೆದರ್ಕೊಂಡು ಟ್ರೀಟ್ಮೆಂಟೇ ಶುರು ಮಾಡದೇ ಇರೋದು ಅಥವಾ ಟ್ರೀಟ್ಮೆಂಟನ್ನು ಬಿಟ್ಬಿಡೋದು ಇದು ತಪ್ಪು. ನಾವು ನೂರು ಜನ ಪೇಷಂಟ್ಸ್ ನೋಡಿದ್ರೆ ಒಂದು ಇಪ್ಪತ್ತು ಮೂವತ್ತು ಜನ ಪೇಷಂಟ್ಸು ರಿಲೆಂಟ್ಲೆಸ್ ಆಗಿ ಪ್ರೋಗ್ರೆಸ್ ಆಗುತ್ತೆ ಅವ್ರಿಗೆ. ಬಾಕಿಯವ್ರಿಗೆಲ್ಲ ಕಂಟ್ರೋಲ್ ಆಗಿಬಿಡುತ್ತೆ. ಇನ್ನು ಇಪ್ಪತ್ತ್ ಮೂವತ್ತು ಪೇಷಂಟು ಅವ್ರು ಡ್ರಗ್ ಡ್ರಗ್ ನಿಲ್ಲಿಸ್ಬಿಟ್ರೆ ಬಿದ್ದು ಹೋಗ್ಬಿಟ್ಟು ಶುರು ಆಗ್ಬಿಡುತ್ತೆ. ಅಂಥವ್ರಿಗೆ ಅದು ಕಂಟಿನ್ಯೂಸ್ ಆಗಿ ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ. ಇನ್ನು ಫೈನಲ್ ಆಗಿ ಇನ್ನೊಂದು ವಿಷಯ ಇದೆ. hair loss, ಬ್ಯೂಟಿ, ಅಪಿಯರೆನ್ಸ್ ಇದೆಲ್ಲ ಒಂದು ಮಾನಸಿಕ ಒಂದು ಫ್ಯಾಕ್ಟರ್. ಅದು ನಮಗೆ ಏನು ಬೇಕು, ನಾವು ಯಾವ ರೀತಿ ಕಾಣಿಸ್ಕೋಬೇಕು, ಅದರ ಮೇಲೆ ಇದು ಡಿಪೆಂಡ್ ಆಗತ್ತೆ. ಸಾಮಾನ್ಯವಾಗಿ ಕೂದಲ ಬಗ್ಗೆ, ಅಪಿಯರೆನ್ಸ್ ಬಗ್ಗೆ ಕಾಳಜಿ ಥರ್ಡ್ ಡಿಕೇಡ್ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಮೂವತ್ತೈದರ ತನಕ ಜಾಸ್ತಿ ಇರುತ್ತೆ. ಆ ಟೈಮ್ನಲ್ಲಿ ಅವರು ಕೆಲಸಕ್ಕೆ, ಪ್ರೊಫೆಷನ್ಗೆ, ಮದುವೆಗೆ ಹೀಗೆ ಹುಡುಕ್ತಾ ಇರ್ತಾರೆ. ಈ ರಿಕ್ವೈರ್ಮೆಂಟ್ಗಳು ಪೂರ ಆದಮೇಲೆ ಅವ್ರಿಗೆ ಕೂದಲ ಬಗ್ಗೆ ಕಾಳಜಿ ಅಷ್ಟಾಗಿರೋದಿಲ್ಲ. ಸೊ ಸಾಕಷ್ಟು ಪೇಷಂಟ್ಸ್ ಏನು ಮಾಡ್ತಾರೆ, ನಮ್ಮ ಹತ್ರ ಬರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ತಾರೆ, ಜಾಬ್, ಮ್ಯಾರೇಜ್ ಎಲ್ಲ ಸೆಟ್ಲ್ ಆದಮೇಲೆ ಡಾಕ್ಟ್ರೆ ನಂಗೆ ಸೆಟ್ಲ್ ಆಯಿತು, ನನಗಿದು ಬಿದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ಅವರೇ ನಿಲ್ಲಿಸ್ಕೊಂಡ್ಬಿಡ್ತಾರೆ. They are happy. Remember, ಕೂದಲು ಟ್ರೀಟ್ಮೆಂಟ್ ಮಾಡೋದು ಸಂತೋಷಕ್ಕೆ, ಆರೋಗ್ಯಕ್ಕಲ್ಲ, ಲೈಫ್ ಸೇವ್ ಮಾಡೋದಕ್ಕಲ್ಲ. ಸೊ ತಗೊಳ್ಳೇಬೇಕು ಅಂತ ಪ್ರಶ್ನೆ ಬರಲ್ಲ ಅದರಲ್ಲಿ, ಅವರಿಷ್ಟ ಅದು. ಇನ್ನು ಕಡೆಯದಾಗಿ ಇನ್ನೊಂದು ವಿಷಯ ಹೇಳ್ತೇನೆ. ಈಗ ನಾವು ಏನೇನೋ ಹೇಳ್ತಿದ್ದೀವಲ್ಲ, ಇದೆಲ್ಲದರದ್ದು ಇದು ನಮ್ಮ ವಿಜ್ಞಾನದಲ್ಲಿ, ಮೆಡಿಕಲ್ ಸೈನ್ಸ್ನಲ್ಲಿ ಇವತ್ತು ಲಭ್ಯ ಇರೋ, ಅವೈಲಬಲ್ ಇರೋ ನಾಲೆಡ್ಜ್ ಮೇಲೆ ನಾವು ಹೇಳ್ತಾ ಇದ್ದೀವಿ. ಈಗಿರೋ ಟ್ರೀಟ್ಮೆಂಟ್ ಏನು? ಮಿನಾಕ್ಸಿಡಿಲ್ಲು, ಆ್ಯಂಟಿ ಆಂಡ್ರೋಜನ್ಸ್, ಫಿನಾಸ್ಟರೈಡ್, ಡ್ಯೂಟಸ್ಟರೈಡ್, ಇನ್ನು ಬಯೋಲಾಜಿಕ್ ರೀಜನರೇಟಿವ್ ಟ್ರೀಟ್ಮೆಂಟ್ಸ್ ಅಂದರೆ platelet rich plasma, physical energy treatment ಅಂದರೆ ಲೇಸರ್ ಕೂಂಬ್, ಈ ತರಹ ಟ್ರೀಟ್ಮೆಂಟ್ಗಳಿಂದ ನಾವು ಮಾಡ್ತಾ ಇದ್ದೀವಿ. ಇವುಗಳು ಯಾವುದೂ ಒಳಗಡೆ ಇರೋ ಜೀನ್ ಕರೆಕ್ಟ್ ಮಾಡೋಕ್ಕಾಗಲ್ಲ, ಡಿಫೆಕ್ಟ್ ಕರೆಕ್ಟ್ ಮಾಡೋಕ್ಕಾಗಲ್ಲ, ಅದು ಸತ್ಯ. ಆದರೆ ಈ ಡಿಫೆಕ್ಟ್ ಇರೋದು ಎಲ್ಲ ಕೂದಲುಗಳಲ್ಲೂ ಒಂದೇ ತರಹ ಇರಲ್ಲ, ಡಿಫೆಕ್ಟ್ ಇದ್ರೂ ಎಲ್ಲ ಕೂದಲುಗಳಲ್ಲೂ ಒಂದೇ ಲೆವೆಲಲ್ಲಿ ಇರಲ್ಲ. ಹಾಗಾಗಿ ಇದು ಪ್ಯಾಟರ್ನ್ ಹೇರ್ ಲಾಸಲ್ಲಿ ಬರುತ್ತೆ. ಕೆಲವ್ರಿಗೆ ಇಲ್ಲಿ ಬರುತ್ತೆ, ಕೆಲವ್ರಿಗೆ ಇಲ್ಲಿ ಬರುತ್ತೆ, ಕೆಲವ್ರಿಗೆ ಎರಡೂ ಸೇರ್ಕೊಳ್ಳುತ್ತೆ, ಕೆಲವ್ರಿಗೆ ಎಲ್ಲ ಕಡೆನೂ ಬರುತ್ತೆ.
ಆ ಪ್ಯಾಟ್ರನ್ನು ಎಲ್ರಿಗೂ ಒಂದೇ ತರಹ ಆಗಬೇಕು ಅಂತಿಲ್ಲ. ನಾನು ಈ ಹಿಂದೆ ಎಕ್ಸ್ಪ್ಲೈನ್ ಮಾಡಿದ ಪ್ರಕಾರ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಸಮಯಗಳಲ್ಲಿ, ಬೇರೆ ಬೇರೆ ಜನಕ್ಕೆ ಬೇರೆ ಬೇರೆ ತರಹದಲ್ಲಿ ಪ್ರೋಗ್ರೆಸ್ ಆಗುತ್ತೆ. ಅದನ್ನು ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡಬೇಕು. ಹಾಗಾಗಿ ಎಲ್ಲರಿಗೂ ಒಂದೇ ತರಹ ಇಪ್ಪತ್ತು ವಯಸ್ಸು ಬಂದವ್ರಿಗೆ ನೀವು ಲೈಫ್ ಪೂರ್ತಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂದರೆ ಅದು ಒಂಥರ ಡಿಮಾರಲೈಸಿಂಗ್ ಸ್ಟೇಟ್ಮೆಂಟ್, ಅವ್ರಿಗೆ ಮನಸ್ಸಿಗೆ ಘಾಸಿ ಮಾಡುವಂತಹ ಸ್ಟೇಟ್ಮೆಂಟ್. ಹಾಗೆ ನಾವು ಹೇಳೋಕ್ಕಾಗಲ್ಲ. ಆದ್ರಿಂದ ಸಮ್ಮರಿಯಾಗಿ ಹೇಳಬೇಕು ಅಂತಂದರೆ, hair loss ಟ್ರೀಟ್ಮೆಂಟಿಗೆ ನಾವು ಟ್ರೀಟ್ ಮಾಡ್ಬೇಕಾದ್ರೆ ಕಾಂಬಿನೇಷನ್ ಟ್ರೀಟ್ಮೆಂಟ್ ಮಾಡಬೇಕು. ಅವರ ಜೀವನ ಶೈಲಿ, ಎಕ್ಸರ್ಸೈಸು, ಸ್ಮೋಕಿಂಗು ಈ ಥರದಕ್ಕೂ ಗಮನ ಕೊಡಬೇಕು. ಟ್ರೀಟ್ಮೆಂಟ್ಗಳನ್ನು ರೆಗ್ಯುಲರ್ ಆಗಿ ತಗೊಳ್ಬೇಕು. ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ಕಾರಣಗಳಿಗೆ ಬೇರೆ ಬೇರೆ ಯಾರೋ ಏನೋ ಹೇಳಿದ್ರು ನಿಲ್ಲಿಸಬಾರ್ದು. ನಮಗೆ ಎಷ್ಟರ ಮಟ್ಟಿಗೆ ಅವಶ್ಯಕ ಅದನ್ನು ನೋಡಿಕೊಂಡು ಎಷ್ಟು ದಿವಸದ ಬೇಕೋ ಅಷ್ಟು ತಗೊಳ್ಳೋದಕ್ಕೆ ಫೋಕಸ್ ಮಾಡಬೇಕು. ಒಂದು ಹಂತದ ನಂತರ ನಾವು ಅಸೆಸ್ ಮಾಡ್ಬೋದು, ಇವ್ರಿಗೆ ಬಾಲ್ಡ್ನೆಸ್ ನಿಂತಿದೆಯಾ, ಪ್ರೋಗ್ರೆಸ್ ಆಗ್ತಾ ಇದೆಯಾ, ಆ ಟೈಮಲ್ಲಿ ನೋಡಿಕೊಂಡು ನಾವು ನಿಲ್ಲಿಸ್ಬೇಕು ನಿಲ್ಲಿಸ್ಬೋದು. ಹಾಗಾಗಿ ಇದನ್ನು ಯಾರೂ ಡಿಸ್ಕರೇಜ್ ಆಗೋ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಪೇಷಂಟ್ಗಳು ಐದು ಆರು ವರ್ಷ ತಗೊಂಡು ನಿಲ್ಲಿಸಿರೋರಿದ್ದಾರೆ, ಅವ್ರ ಕೂದಲು ಬಿದ್ದೂ ಇಲ್ಲ. ಇನ್ನು ಕೆಲವರಿಗೆ ಶುರು ಆಗ್ಬಿಟ್ಟು ಮತ್ತೆ ಮತ್ತೆ ಬಂದಿರೋರು ಇದ್ದಾರೆ, ಅವ್ರಿಗೆ ಪದೇ ಪದೇ ಟ್ರೀಟ್ಮೆಂಟ್ಗಳು ತಗೋಬೇಕು. ಇನ್ನು ಜೆನೆಟಿಕ್ ಟ್ರೀಟ್ಮೆಂಟ್ಗಳು, ಜೆನೆಟಿಕ್ ಟೆಸ್ಟ್ಗಳು ಇದಕ್ಕೆ ಬರೋ ಸಾಧ್ಯತೆ ಇದೆ. ಈಗ ಮಿನಾಕ್ಸಿಡಿಲ್ಗೆ ಟೆಸ್ಟ್ ಬಂದಿದೆ, ಅವ್ರಿಗೆ ಎನ್ಸೈಮ್ ಇದೆಯಾ ಇಲ್ವಾ ಅದನ್ನು ನೋಡಿಕೊಂಡು ಔಷಧಿ ಕೊಡುವಂಥ ಟೆಸ್ಟು ಬಂದಿದೆ. ಹಾಗೆ ಬೇರೆ ಬೇರೆ ಹೊಸ ಹೊಸ ಆವಿಷ್ಕಾರಗಳು ಬಂದಾಗ ಇದಕ್ಕೆ ಟ್ರೀಟ್ಮೆಂಟ್ಗಳು ಚೇಂಜ್ ಆಗತ್ತೆ. ಕ್ಲೋನಿಂಗ್ ಬರೋ ಸಾಧ್ಯತೆ ಇದೆ. ಅದರ ಪ್ರಕಾರ ಹೆಂಗೆ ಅಂದರೆ, ನಾವು ಒಂದು ಪೇಷಂಟ್ ಬಂದಾಗ ಅವ್ರಿಗೆ ಕೂದಲುಗಳನ್ನು ಟೆಸ್ಟ್ ಮಾಡಿ ಯಾವ ಕೂದಲುಗಳು ಸ್ಟ್ರಾಂಗ್ ಆಗಿದೆಯೋ ಅದನ್ನು ತಗೊಂಡು ಆ ಕೂದಲುಗಳನ್ನು ಸ್ಟೋರ್ ಮಾಡಿಟ್ಕೊಂಡ್ಬಿಡೋದು ಚಿಕ್ಕ ವಯಸ್ಸಲ್ಲೇ. ಅವ್ರಿಗೆ ಮುಂದೆ ಬಾಲ್ಡ್ ಆಗ್ತಿದ್ದ ಹಾಗೆ ಆ ಕೂದಲುಗಳಿಂದ ಕ್ಲೋನ್ ಮಾಡಿ ಅದನ್ನು ಇಲ್ಲಿಗೆ ಇಂಜೆಕ್ಟ್ ಮಾಡಿ ಹೊಸ ಹೊಸ ಕೂದಲು ಬರೋ ಸಾಧ್ಯತೆ ಕೂಡ ಇದೆ. ಅದು ಮುಂದಕ್ಕೆ ಯಾವತ್ತು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆ ಥರ ಸಾಧ್ಯತೆಯೂ ಇದೆ. ಸಮ್ಮರಿಯಾಗಿ ಇದೆಲ್ಲ ಹೇಳಬೇಕು ಅಂದರೆ ಯಾರೂ ಇದ್ರ ಬಗ್ಗೆ ಡಿಸ್ಕರೇಜ್ ಆಗಬೇಡಿ, ನಿರಾಶೆ ಆಗಬೇಡಿ. ಲೈಫ್ ಲಾಂಗ್ ತೊಗೋಬೇಕು ಅಂದ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ಳೋದೇ ಇರಬೇಡಿ, ಅಥವಾ ತೊಗೊಳ್ತಿರೋ ಟ್ರೀಟ್ಮೆಂಟ್ ಬಿಡಲೂಬೇಡಿ. ಸರಿಯಾಗಿ ಮ್ಯಾನೇಜ್ ಮಾಡಿದ್ರೆ ನಿಮಗೆ ಅನುಕೂಲವಾಗೋ ರೀತಿಯಲ್ಲಿ ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ. ಪಾಸಿಟಿವ್ ಆ್ಯಟಿಟ್ಯೂಡ್ ಇರಬೇಕು ಅದಕ್ಕೆ. ಎಲ್ಲರೂ ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಈ ವಿಡಿಯೋ ನಿಮಗೆ ಮಾಹಿತಿ ಕೊಡ್ತು ಅಂತ ಅಂದ್ಕೊಳ್ತೀನಿ. ಇದನ್ನು ಶೇರ್ ಮಾಡಿ, ನಿಮ್ಮ ಸಜೆಷನ್ಸ್ ಕೊಡಿ. ನಮ್ಮ website Venkat center dot com visit ಮಾಡಿ. ನಮಸ್ಕಾರ, ಧನ್ಯವಾದಗಳು.